ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನಿನ ಪಾದಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರಿಯ ಗಂಟಲನ್ನು ಕುತ್ತಿಗೆ ಸುತ್ತಿರುವಂತಹ ಥೈರಾಯ್ಡ್ ಆತ್ಮವನ್ನು ಇವರ ಶರೀರದಿಂದ ಯೇಸುವಿನ ಹೆಸರಲ್ಲಿ ಬೇರ್ಪಡಿಸ್ತಾ ಇದ್ದಾನೆ, ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. In the name of Jesus disconnect ಮಾಡ್ತಾ ಇದ್ದಾನೆ. Out in the name of Jesus. Spirit of thyroid ಬಾ ಹೊರಗೆ. ದೇವರ ವಾಕ್ಯ ಹೇಳ್ತದೆ, ವಿಮೋಚನ ಕಾಂಡ ಇಪ್ಪತ್ಮೂರು ಇಪ್ಪತ್ತೈದು ಇಪ್ಪತ್ತಾರು, ನಿಮ್ಮ ಅನ್ನ ಪಾನಗಳನ್ನು ನಾನು ಆಶೀರ್ವಾದ ಮಾಡ್ತೇನೆ ಎಂಬುದಾಗಿ ಕರ್ತನ ಹೇಳಿದ್ದಾನೆ. ಇವರು ಸೇವಿಸುವ ಅನ್ನ ಪಾನಗಳನ್ನು ದೇವರ ಮಗನಾದ ನಾನು ಆಶೀರ್ವದಿಸುತ್ತೇನೆ. ಒಂದು ತಿಮೊಥೆ ನಾಲ್ಕು ಆರು ವಾಕ್ಯ ಹೇಳ್ತದೆ, ಎಲ್ಲ ಆಹಾರ ವಸ್ತುಗಳು ನಮ್ಮ ಪ್ರಾರ್ಥನೆಯಿಂದಲೂ ದೇವರ ವಾಕ್ಯದ ಮೂಲಕವಾಗಿ ಶುದ್ಧೀಕರಿಸಲ್ಪಡ್ತದೆ ಎಂಬುದಾಗಿ. ಇವತ್ತಿನ ಸೇವಿಸುವಂತ ಇವರು ಪ್ರತಿಯೊಂದು ಆಹಾರ ಶುದ್ಧೀಕರಿಸಲ್ಪಡಲಿ. ಗಂಟಲಲ್ಲಿ ಅವರ ಆಹಾರವನ್ನು ತಡೆಯುವಂತ ದುರಾತ್ಮವನ್ನು, ಆ ಥೈರಾಯ್ಡ್ ಆತ್ಮವನ್ನು, ಸೇವಿಸುವಂತ ಪಾನ ಮತ್ತು ಅನ್ನವನ್ನು ಅದು ತಡೆಯುವಂತ ಅಂಧಕಾರ ಶಕ್ತಿಯನ್ನು ಈಗಲೇ ಯೇಸುವಿನ ನಾಮದಲ್ಲಿ ಕ್ಯಾನ್ಸಲ್ ಮಾಡ್ತಾನೆ. ಆ ರೋಗಾತ್ಮವನ್ನು ಕ್ಯಾನ್ಸಲ್ ಮಾಡ್ತಾನೆ. ಬುಡ ಸಮೇತ ಕಿತ್ತೋಗಿ ಸಮುದ್ರಕ್ಕೆ ಬೀಡೆಂದು ಯೇಸು ನಾಮದಲ್ಲಿ ಅಪ್ಪಣೆ ಕೊಡ್ತಾನೆ. ಮಾತ್ರವಲ್ಲ, ಇವರ ಕಾಲಿನ ನರಗಳ ಮೇಲೆ ಓಡುವಂತ ವೆರಿಕೋಸ್ ಎಂಬಂತ ಆ ರೋಗಾತ್ಮವನ್ನು ಬಂಧಿಸ್ತಾನೆ. ಇವರ ನರಗಳಿಂದ ಡಿಸ್ಕನೆಕ್ಟ್ ಮಾಡ್ತಾನೆ, ಕಾಲಿನ ನರಗಳಿಂದ ಡಿಸ್ಕನೆಕ್ಟ್ ಮಾಡ್ತಾನೆ. In the name of Jesus, in the name of Jesus, you are free, you are free, complete free. ಯೇಸುನ ಬಾಸುಂಡೆಗಳ ಮೂಲಕ ಇವರಿಗೆ ಗುಣವಾಯಿತು. ಯೇಸುನ ಬಾಸುಂಡೆಗಳ ಮೂಲಕ ಇವರಿಗೆ ಗುಣವಾಯಿತು. ಕರ್ತನ ಬಿಡುಗಡೆ ಕೊಟ್ಟಿದ್ದಕ್ಕೆ ಸ್ತೋತ್ರಪ್ಪ ಯೇಸುನ ತಂದೆ. ಆಮೇಲೆ ಈಗ ಹೀಗೆ ಮಾಡಿ, ಹೀಗೆ ಹೀಗೆ ಮಾಡಿ, ಜಂಪು ತೊಂದರೆ ಇಲ್ಲ. ನೋವುಂಟಾ ನೋಡಿ. ಹಾ, ಮೈಕ್ ಕೊಡಿ. ನೋವುಂಟಾ?
ಈಗ ನೋವಿಲ್ಲ.
ಇಲ್ಲ. ಯಾರು ಕೊಂಡೋದ್ರು?
ಏಸಪ್ಪ ಗುಣ ಮಾಡಿದರು.
ಓಕೆ, ಈಗ ಅದು ಕುಡೀರಿ. ಇದು ಕೋಲ್ಡ್ ಆಯ್ತಾ? ಆಪಲ್ ಜ್ಯೂಸ್ ಅಂತ ಅದು. ಹಾ, ಕುಡೀರಿ. ತಿನ್ಲಿಕ್ಕೆ ತಂದಿದ್ದೀರಾ ಏನಾದ್ರು? ಉಂಟಾ ಏನಾದ್ರು ಇಲ್ಲಿ? ಕುಡಿಲಿಕ್ಕೆ ಆಯ್ತು?
ಕುಡಿಲಿಕ್ಕೆ ಇಲ್ಲ, ತಡೆ ಇಲ್ಲ, ಕುಡಿಲಿಕ್ಕೆ
ತಡೀತಾ ಏನೋ ತಡೆಯುತ್ತಾ ಏನಾದ್ರು? ಓಕೆ, ಇದು ತಿನ್ನಿ. ಪಾಪ್ಕಾರ್ನ್, ಪಾಪ್ಕಾರ್ನ್ ಏನ್ ವ್ಯತ್ಯಾಸ ಆಯ್ತು ಹೇಳಿ?
ತಿನ್ನಲಿಕ್ಕೆ ಸರಿ ಆಯಿತು.
ತಡೆ ಉಂಟಾ ಏನಾದ್ರು?
ಇಲ್ಲ, ಏಸಪ್ಪ ಫ್ರೀ ಮಾಡಿದರು.
ಯಾರು ಫ್ರೀ ಮಾಡಿದ್ರು? ಎರಡು ಕೈಯ ಮೇಲೆ ಇಡಿ. ಯೇಸುವೇ, ನನ್ನನ್ನು ಬಿಡುಗಡೆ ಮಾಡೋದಕ್ಕಾಗಿ ನಿನ್ನನ್ನು ಸ್ತುತಿಸುತ್ತೇನೆ.
ಯೇಸುವೇ, ನನ್ನನ್ನು ಬಿಡುಗಡೆ ಮಾಡುವುದಕ್ಕಾಗಿ ನಿನ್ನನ್ನು ಸ್ತುತಿಸುತ್ತೇನೆ.
ನಿನಗೆ ಮಹಿಮೆ ಯೇಸುವೆ, ನಿನಗೆ ಸ್ತೋತ್ರ ಯೇಸುವೆ, ನಿನಗೆ ವಂದನೆ ಯೇಸುವೆ.
ನಿಮಗೆ ಮಹಿಮೆ ಸಲ್ಲಿ, ನಿಮಗೆ ಸ್ತೋತ್ರ ಯೇಸುವೆ, ನಿಮಗೆ ವಂದನೆ ಯೇಸುವೆ.
ಹಾಲೆಲೂಯಾ.
ಹಾಲೆಲೂಯಾ. ನನ್ನ ಹೆಸರು Lucy. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಮಾಡಿದ ಉಪಕಾರಕ್ಕೋಸ್ಕರ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ ಸಲ್ಲಿಸ್ತೇನೆ. ಇವತ್ತಿನ ದಿವಸ ಇಲ್ಲಿ ಸಭೆಯಲ್ಲಿ ಪ್ರಾರ್ಥನೆ ಮಾಡುವಾಗ ನನಗೆ ಏಸಪ್ಪ ನನ್ನ ಥೈರಾಯ್ಡಲ್ಲಿ ನನಗೆ ನೋವಿತ್ತು ಕೊರಳಲ್ಲಿ, ಅದು ನನಗೆ ಏಸಪ್ಪ ಇವತ್ತು ಗುಣ ಮಾಡಿದರು. ಏಸಪ್ಪನಿಗೆ ಕೋಟಿ ಕೋಟಿ ಸ್ತೋತ್ರ ಹೇಳ್ತೇನೆ. ಮತ್ತು ಕಾಲು ಸಹ ನನಗೆ ತುಂಬ ನೋವಿತ್ತು, ವೆರಿಕೋಸಿನ ಇದರಲ್ಲಿ ತುಂಬ ನೋವಿಂದ ಇದಾಗ್ತಿದ್ದೇನೆ. ಏಸಪ್ಪ ನನಗೆ ಕಾಲಿನಲ್ಲಿ ನೋವು ನನ್ನ ಗುಣ ಮಾಡಿದರು. ಏಸಪ್ಪನಿಗೆ ಕೋಟಿ ಕೋಟಿ ಸ್ತೋತ್ರ ಸಲ್ತೇನೆ. ಗುಣ ಮಾಡಿದ ಏಸಪ್ಪನಿಗೆ ಕೋಟಿ ಕೋಟಿ ಸ್ತೋತ್ರ. ಆಮೇನ್.